So hi hello ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಾನು ನನ್ನ ಸೀಮಂತಕ್ಕೆ ಇವಾಗ ಸೀರೆ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದು ಹೇಗೆ ಹೋಗುತ್ತೆ, ಏನಾಗುತ್ತೆ, ಯಾವ್ದು ತೊಗೊತೀನಿ ಅನ್ನೋದು ತೋರಿಸ್ತೀನಿ ಬನ್ನಿ. ಸೊ ಇವತ್ತಿನ ಟಾಪಿಕ್ ಬಂದು ಅದೇ. ಸೊ ಸಿಮ್ಮ ಸೀರೆ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಈವ್ನಿಂಗ್ ಆಗಿದೆ ಆ್ಯಕ್ಚುಲಿ, ಸಂಜೆ ಮೇಲೆ ಹೋಗ್ತಾ ಇದ್ದೀನಿ. ನೋಡೋಣ ಯಾವ್ದು ಸಿಗುತ್ತೆ ಅಂತ. ಸೊ ಇವಾಗ ನನ್ನ ಜೊತೆ ಯಾರು ಬರ್ತಾರೆ ಅಂದರೆ ನಮ್ಮ ಮನೆಯವ್ರು ಬರ್ತಾರೆ ಆ್ಯಸ್ ಯೂಶ್ವಲ್. ಸೊ ಸೀಮಂತಕ್ಕೆ ಸೀರೆ ತೊಗೊಳಕ್ಕೆ ಅಮೌಂಟ್ನ ನಮ್ಮ ಅತ್ತೆ ಕೊಟ್ಟಿದ್ದಾರೆ. ಯಾವ್ದು ಬೇಕದು ನೀನು ಇಷ್ಟ ಬಂದು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅಮೌಂಟ್ನ ಕೊಟ್ಟು ಕಳಿಸಿದ್ದಾರೆ ನಮ್ಮ ಮನೆಯವ್ರ ಕೈಲಿ. ಹಾಯ್ ಫ್ರೆಂಡ್ಸ್ ಅಂತಾರೆ ಇವಾಗ ನಮ್ಮ ಮನೆಯವ್ರು.
Hi friends.
ಊಟ ಮಾಡಿದ್ರೆ ಫ್ರೆಂಡ್ಸ್ ಅಂತಾರೆ.
Hi, how are you?
How are you? Fine.
Fine.
So ನೋಡೋಣ ಬನ್ನಿ ಯಾವ್ದು ಸಿಗುತ್ತೆ ನನಗೆ ಸೀರೆ ಅಂತ. ಆ್ಯಕ್ಚುಲಿ ಎಲ್ಲಿ ತೊಗೋಬೇಕಂತ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಅಲ್ಲಿ ಹೋಗಿ ನೋಡಿದ್ಮೇಲೆ ಯಾವ ಅಂಗಡಿಗೆ ಹೋಗ್ತೀನಿ ಅನ್ನೋದು ಗೊತ್ತಿಲ್ಲ. ಸೊ ನೋಡೋಣ. ಸೊ ಗೈಸ್, ನಂದು ಕಾಲು ಊದ್ಕೊಂಡಿರೋ ಕಾರಣ ನನ್ನ ಯಾವ ಎಕ್ಕಡವೂ ನನಗೆ ಆಗ್ತಾ ಇಲ್ಲ. ಏನು ಮಾಡ್ತು ಮಾಡೋದು ಅನ್ನೋದು ಗೊತ್ತಾಯ್ತಲ್ಲ. ಮೂರು ದಿವಸದಿಂದ ಮನೆಯವ್ರದ್ದು ಹಾಕೊಂಡು ಓಡಾಡ್ತಾ ಇದ್ದೀನಿ. ಈಗ ನೋಡಿ, ಯಾವ್ದು ಹಾಕೊಳ್ಳಿ ಆಯ್ತಾ ಇಲ್ಲ ಅಲ್ಲಿ.
ಇದು ಹಾಕೋ.
ತೊಳೆದಿಲ್ಲ ಚಪ್ಪಲಿ.
ಲಾಸ್ಟ್ ಬಟನ್ಗೆ ಹಾಕಿರೋದು.
ಇಲ್ಲ ಗೊತ್ತಿಲ್ಲ ನೋಡು.
ಹ್ಞೂ, ಲಾಸ್ಟ್ ಬಟನ್ ಸಾಕು ನೋಡಿ.
ಹೆಜ್ಜೆ ಇಕ್ಕಕ್ಕಾಗಲ್ಲ. ಇದು ಹೇಳಿ.
ಅದು.
ಇಲ್ಲಿ ನಮ್ಮಮ್ಮ ನಾಲ್ಕು ಡೇಟ್ ಹಾಕಿಸ್ಕೊ ಬಂದಿದ್ದಾರೆ. ಸೊ ಈ ನಾಲ್ಕು ಡೇಟಲ್ಲಿ ಒಂದು ಡೇಟಲ್ಲಿ ನನ್ನ ಸೀಮಂತ ಇದೆ. ಯಾವಾಗ ಅಂತಲೂ ಹೇಳ್ತೀನಿ.
ಏನು?
ಸೊ ನಮ್ಮಮ್ಮ ಯಾವಾಗ ಮಾಡೋದು ಅಂತ ಕೇಳ್ತಾಯಿದ್ರು ಅಲ್ಲಿ ಅವರೆಕಾಯಿ ಬಿಡಿಸ್ಕೊಂಡು.
ಹ್ಞೂ.
ಸೊ ಅದಾದಮೇಲೆ ನಾವು ಒಂದು ಮನೆ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಮನೆ ನೋಡೋಕ್ಕೆ ಬಂದ್ವಿ. ಸೊ ಆಲ್ಮೋಸ್ಟು ಇದು ಎಲ್ಲ ಫಿಕ್ಸ್ ಆಗೋ ಥರನೇ ಇತ್ತು ಆ್ಯಕ್ಚುಲಿ. ಸೊ ಸ್ವಲ್ಪ ರೂಮ್ ಚಿಕ್ಕ ಆಗೋಯ್ತು ನಮಗೆ, ಅದಕ್ಕೋಸ್ಕರ ಇನ್ನೂ ವೇಟಿಂಗಲ್ಲಿ ಇಕ್ಕಿದ್ದೀವಿ ಈ ಮನೇನ. ಇನ್ನೊಂದು ಎರಡು ಮೂರು ಮನೆ ನೋಡಿದ್ವಿ, ಆ ಮನೆದು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಸೊ ಇದೊಂದು ಮನೆ ನೋಡಿದ್ದೀವಿ. ಸೊ ನಾನು ಸೀಮಂತ ಆದಮೇಲೆ ನಮ್ಮದು ಮನೆ ಖಾಲಿ ಮಾಡೋದು ನಾವು. ಜಸ್ಟ್ ಇವಾಗ ಹುಡ್ಕೊಂಡು ಬಿಟ್ಕೋ ನೋಡಿಬಿಟ್ಟು ಅಡ್ವಾನ್ಸ್ ಕೊಟ್ಕೊಂಡು ಬಿಟ್ಕೊಳ್ಳೋಕ್ಕೋಸ್ಕರ ಮನೆ ಹುಡುಕ್ತಾ ಇದ್ದೀವಿ. ಸೊ ಅದಾದಮೇಲೆ ನಾನು ಸೀರೆ ತೊಗೊಳಕ್ಕೆ ಜಿ ಸೆವೆನಿಗೆ ಬಂದೆ. ಸೊ ಜಿ ಸೆವೆನಲ್ಲಿ ಹೇಳ್ಬೇಕು ಅಂತಂದರೆ ನಿಜವಾಗ್ಲೂ ಗ್ರೀನ್ ಸೀಮಂತಿಗೆ ಗ್ರೀನ್ ಕಲರ್ ಸ್ಯಾರಿ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ. ನನಗೆ ಅಲ್ಲಿ ಯಾವುದೂ ಸ್ಯಾಟಿಸ್ಫ್ಯಾಕ್ಷನ್ನ ಆಗಲಿಲ್ಲ ಸೀರಿಯಸ್ಸಾಗಿ. ನಮ್ಮ ಮನೆಯವ್ರು ಯಾವುದೋ ಒಂದು ನೋಡು ನೋಡಿಬಿಟ್ಟು ಇದೇ ತೊಗೋ ತೊಗೋ ಅಂತ ಹೇಳ್ತಾಯಿದ್ರು. ಆ ಗ್ರೀನ್ ಕಲರ್ ಸ್ಯಾರಿ ನನಗೆ ಅದು ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಅದಾದಮೇಲೆ ಇನ್ನೊಂದು ಅಂಗಡಿಗೆ ಬಂದೆ ನಾನು. ಸೊ ಅದರಲ್ಲಿ ಆ ಗ್ರೀನ್ ಕಲರ್ ಸ್ಯಾರೀಲಿ ನನಗೆ ಬ್ಲೂ ಬಾರ್ಡರ್ ನನಗೆ ಇಷ್ಟ ಆಗಲಿಲ್ಲ. ಇನ್ನೊಂದು ಸ್ಯಾರಿ ಈ ಇಷ್ಟೊಂದು ಗ್ರೀನ್, ಪ್ಯಾರೋಟ್ ಗ್ರೀನ್ ಅಷ್ಟು ನನಗೆ ಅಷ್ಟು ಆ ಗ್ರೀನು ಇಷ್ಟ ಆಗಲಿಲ್ಲ ನನಗೆ ಆ್ಯಕ್ಚುಲಿ. ಈ ಸೀಮಂತಕ್ಕೆ ಅಂತಂದರೆ ಅರ್ಜೆಂಟಾಗಿ ಎಲ್ಲೂ ಸಿಗೋದೇ ಇಲ್ಲ ಗೈಸ್, ಹುಡುಕ್ಬೇಕು. ಸೊ ಅದಾದಮೇಲೆ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾವು ಹೊಸ್ದಾಗಿ ರಾಮನಗರದಲ್ಲಿ ಒಂದು ಹೋಟ್ಲು ಓಪನ್ ಆಗಿದೆ, ನಮ್ಮೂರ ವೈಭವ್ ಅಂತ ಏನೋ ಅನಿಸುತ್ತೆ. ಸೊ ಅದಾದ ಅಲ್ಲಿಗೆ ಬಂದ್ವಿ ಊಟಕ್ಕೆ. ಒಂದು ಸೀರೆ ತೊಗೊಂಡು ಬಂದಿದ್ದೀನಿ ಆ್ಯಕ್ಚುಲಿ, ಒಂದು ಫೈನ ಒಂದು ಫೈನಲ್ <laughs> ಮಾಡಿ ಒಂದು ಫಿಗರ್ ಔಟ್ ಮಾಡಿ ತೊಗೊಂಡು ಬಂದಿದ್ದೀನಿ. ಅದು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸೊ ಇವಾಗ ನಮ್ಮ ಮನೆಯವರು ಟೈಮ್ ಆಗಿತ್ತಲ್ವ, ಒಂದು ಏಳು ಮುಕ್ಕಾಲು ಆಗ್ಬಿಟ್ಟಿತ್ತು ತೊಗೊಳ್ಳೋಷ್ಟರಲ್ಲಿ. ಸೀರೆ ಹುಡುಕಿ ನಾಲ್ಕೈದು ಅಂಗಡಿ ಹುಡುಕಿ ತೊಗೊಳ್ಳೋಷ್ಟರಲ್ಲಿ ಏಳು ಮುಕ್ಕಾಲು ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಊಟ ಇಲ್ಲೇ ತಿನ್ಕೊಬಿಡು ಅಂತ ಹೇಳ್ಬಿಟ್ಟು ಹೋಟೆಲ್ ಕರ್ಕೊಂಬಂದಿದ್ರು. ಅವ್ರಿಗೆ ಏನಾದರೂ ಫ್ರೆಂಚ್ ಫ್ರೈ ತಿನ್ನೋಂಗಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವ್ರು ಫ್ರೆಂಚ್ ಫ್ರೈ ರೋಟಿ ಕರಿ ತೊಗೊಂಡಿದ್ರು. ನನಗೊಂದು ನಾರ್ತ್ ಮೀಲ್ ಫುಲ್ ಕೊಡಿಸಿದ್ರು. ಅದನ್ನು ತಿನ್ನೋಕ್ಕಾಗಲಿಲ್ಲ ನನಗೆ ನಿಜವಾಗ್ಲೂ, ರೋಟಿನ ಅಲ್ಲಿ ನೋವು ಬಂದ್ಬಿಡ್ತು ನನಗೆ. ಸೊ ನೋಡಿ, ಉಡುಪಿ ಏನಿದು ನನಗೆ ಮರ್ತೋಯ್ತೈತೆ ಏ ಹೋಟೆಲ್ ಹೆಸರು. ಹೊಸ್ದಾಗಿ ಓಪನ್ ಆಗಿದೆ, ಚೆನ್ನಾಗಿದೆ, ಬಟ್ ಕಾಸ್ಟ್ಲಿ. ನಮ್ಮೂರ ಆಹಾರ ವೈಭವ್ ಕರೆಕ್ಟ್ ಅದು. ಸೊ ಅದಾದಮೇಲೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ತಲೆನೋವು, ಶೀತ, ನೆಗಡಿ ಥರ ಆಗಿತ್ತು. ಅಲ್ಲೇ ಪಕ್ಕದಲ್ಲಿ ಮೆಡಿಕಲ್ ಇತ್ತು. ಸೊ ಮೆಡಿಕಲ್ಗೆ ಹೋಗ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದಾರೆ ಅಲ್ಲಿ. ಈ ಜಾಸ್ತಿ ಗಾಡೀಲಿ ಓಡಾಡಿದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ತಲೆ ಹಿಡ್ಕೊಳ್ಳುತ್ತೆ. ಸೊ ಫೈನಲಾಗಿ ನಾನು ಈ ಸೀರೆನ ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದಿದ್ದೀನಿ ಎಷ್ಟೊಂದು ಅಂಗಡಿ ಹುಡುಕಿ. ಸೊ ಬೆಟರ್ ಟು ಬೆಟರ್ ಈ ಗ್ರೀನೇ ಸಿಕ್ಕಿದ್ದು ನನಗೆ ನಾಲ್ಕೈದು ಅಂಗಡಿ ಹುಡುಕಿ. ಸೊ ನಿಯರ್ ನನಗೆ ರಾಮನಗರದಲ್ಲೇ ಇಷ್ಟು ಸೀರೆ ಆಪ್ಷನ್ ಬಿಟ್ಟರೆ ಇನ್ನು ಸಿಗಲಿಲ್ಲ ನನಗೆ. ಸೊ ನಾನು ಒಂದು ಜಿ ಸೆವೆನಲ್ಲಿ ಒಂದು ಲಿಪ್ಸ್ಟಿಕ್ ಶೇಡ್ ತೊಗೊಂಡೆ, ಅದು ನೈಂಟಿ ರುಪೀಸ್. ಸೀರೆ ಬೆಲೆ ಬಂದು ಎರಡು ಸಾವಿರದ ನಾನ್ನೂರೈವತ್ತು ಆ ಸೀರೆ. ಸೊ ನಾನು ಇಲ್ಲಿ ಉಟ್ಕೊಂಡು ಅಂದರೆ ಮೈ ಮೇಲೆ ಹಾಕಿ ಹೆಂಗೆ ಕಾಣಿಸ್ತೈತೆ ಅಂತ ನೋಡ್ತಾ ಇದ್ದೀನಿ. ಇದು ನಾನು ಫೈನಲೈಸ್ ಫೈನಲೈಸ್ ಮಾಡಿದ್ದೀನಿ ಒಂದೇ ಮನಸ್ಸಿಂದ. ಸೊ ಈ ಥರ ನನಗೆ ಪಿಕಾಕ್ ಡಿಸೈನ್ ಇರಲಿಲ್ಲ ನನ್ನ ಹತ್ರ ಯಾವ ಸೀರೆನೂ ಆ್ಯಕ್ಚುಲಿ, ಅದಕ್ಕೋಸ್ಕರ. ಸೊ ಯಾವಾಗ ಸೀಮಂತ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅದಕ್ಕಿನ್ನೂ ಎಂಬ್ರಾಯ್ಡ್ ಮಾಡಿಸ್ಬೇಕು. Thank you for watching.